ನಮಸ್ಕಾರ, welcome to YoYo TV Kannada. ಈಗಾಗಲೇ ರಾಜ್ಯದಲ್ಲಿ operation hasta ಮಾತು ಎಲ್ಲೆಡೆ ಸೌಂಡ್ ಆಗ್ತಿದೆ. ಈ ವೇಳೆ ಶಾಕಿಂಗ್ ನ್ಯೂಸ್ ಒಂದು ಬಂದಿದೆ. ಡಿಕೆಶಿ ದೆಹಲಿಯಲ್ಲಿ jds ನಾಯಕರನ್ನ ಭೇಟಿಯಾಗಿದ್ದು ರಾಜಕೀಯ ರಂಗದಲ್ಲಿ ಭಾರಿ ಚರ್ಚೆಗಳು ಕೇಳಿ ಬರ್ತಿವೆ. ಕೆಲವರು ನೇರವಾಗಿ ಕಾಂಗ್ರೆಸ್ ಸೇರುವ ಬಗ್ಗೆ jds ನಲ್ಲಿ ಪರೋಕ್ಷವಾಗಿ ಹೇಳಿದ್ರೆ, ಇನ್ನು ಕೆಲವರು ಬಹಿರಂಗ ಹೇಳಿಕೆ ನೀಡಿ ದಳ ನಾಯಕರಿಗೆ ಶಾಕ್ ಮೇಲೆ ಶಾಕ್ ಅನ್ನ ಕೊಡ್ತಿದ್ದಾರೆ. ಆದ್ರೆ ಈಗ ಡಿಕೆಶಿ ಹೇಳಿದ ಜೋಕ್ಗೆ ಫುಲ್ ಖುಷಾದ ನಾಯಕರು ಕಾಂಗ್ರೆಸ್ ಬಾಗಿಲು ತಟ್ಟಿದ್ರಾ ಎಂಬ ಅನುಮಾನ ಮೂಡ್ತಿದೆ. ಹೌದು ವೀಕ್ಷಕರೇ, ರಾಜಕೀಯದಲ್ಲಿ ಇವತ್ತಿನ ಬೆಳವಣಿಗೆ ನಾಳೆಗೆ ಮತ್ತೊಂದು ತಿರುವು ಪಡೆದುಕೊಂಡಿರುತ್ತದೆ. ಅಂತಹದೇ ಬೆಳವಣಿಗೆಯೊಂದು ಈಗ ಕಾಂಗ್ರೆಸ್ನಲ್ಲಿ ಆಗುತ್ತಿದೆಯಾ ಎಂಬ ಮಾತುಗಳು ಕೇಳಿ ಬರ್ತವೆ. ಈ ಮೂಲಕ ಕೇಂದ್ರ ಸಚಿವ HD Kumaraswamy ಅವರಿಗೆ ಸಂಕಟ ಶುರುವಾಯ್ತಾ ಎಂಬ ಊಹಾಪೋಹಗಳು ಎದ್ದಿವೆ. ದಿನಕ್ಕೊಬ್ಬ ನಾಯಕರು ಕೈ ತಪ್ಪುತ್ತಿರುವುದು jds ಅತಂತ್ರಕ್ಕೆ ಇನ್ನಷ್ಟು ಕಾರಣವಾಗ್ತಿದೆ. ಹೀಗಿರುವಾಗ DK Shivakumar ಜೊತೆ ಕಾಣಿಸಿಕೊಂಡ ಈ ನಾಯಕರ ನಡೆ ಬಗ್ಗೆ ಪ್ರಶ್ನೆಗಳು ಎದ್ದಿವೆ. ಸದ್ಯಕ್ಕೆ ದೆಹಲಿಯಲ್ಲಿರುವ ಉಪಮುಖ್ಯಮಂತ್ರಿ DK Shivakumar ಅವರನ್ನ jds ಮುಖಂಡರಾದ sa ra mahesh ಮತ್ತು bandeppa kashempur ಭೇಟಿಯಾಗಿದ್ದಾರೆ. ಅಥವಾ ಖುದ್ದು ಡಿಸಿಎಂ ಅವರೇ ಈ ನಾಯಕರನ್ನ ಭೇಟಿಯಾದ್ರ ಎಂಬ ಸ್ಪಷ್ಟತೆ ಇಲ್ಲ. ಆದ್ರೆ ಈ ಒಂದು ಭೇಟಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗುತ್ತಿದೆ. ಈ ಮೂವರು ನಾಯಕರು ಒಟ್ಟಿಗೆ ನಿಂತಿರುವುದು ಎಲ್ಲೆಡೆ ಸದ್ದು ಮಾಡ್ತಿದೆ. DK Shivakumar ಸಿಡಿಸಿದ ಜೋಕ್ಗೆ jds ಮುಖಂಡರು ನಗುತ್ತಿರುವುದು ಇನ್ನೂ ಅಚ್ಚರಿ ಮೂಡಿಸಿದೆ. ಒಟ್ಟಾರೆ ನಮ್ಮ ಪಕ್ಷವನ್ನ ಭದ್ರಪಡಿಸಿಕೊಳ್ಳುವುದು ಹೇಗೆ ಎನ್ನುವುದು ನನಗೆ ಗೊತ್ತಿದೆ ಎಂದು ಹೇಳುತ್ತಿದ್ದ ಕೇಂದ್ರ ಸಚಿವ HD Kumaraswamy ಅವರ ಬೆನ್ನ ಹಿಂದೆ ಹುನ್ನಾರ ನಡೆದಿದೆಯಾ? ಡಿಕೆಶಿ ಗಾಳಕ್ಕೆ ಈ ನಾಯಕರು ಹುರುಳಿದ್ರ? ಇದೆಲ್ಲದಕ್ಕೂ ಇನ್ನು ಸ್ಪಷ್ಟನೆ ಬೇಕಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.